ತಾಳಾರ್ದೆ ಕೊಳ್ಳಾಗಿಂದ ಎರಡು ತಾಳಿನೂ ಮಾರಿ ಮತ್ತೊಂದು ತಾಳಿ ಹಾಕ್ಕೊಂಡಿದ್ದೆ ಹೆಂಗೋ ಮಾಡಿ. ಅದನ್ನು ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ಮಾಂಗಲ್ಯ ಉಳಿಸ್ಕೊಡ್ರಿ, ಮಾಂಗಲ್ಯದಿಂದ ಇದ್ರೆ ನನಗೆ ಎಷ್ಟೋ ಧೈರ್ಯ ಇರ್ತೈತೆ ಕೊಳ್ಳಾಗ ಅಂತೇಳಿ. ನಮ್ಮ ಮನೆಯವ್ರು ನನ್ನ ಜೊತೆಗಿಲ್ಲ ಅಂದ್ರೆ ಮಾಂಗಲ್ಯ ಹಾಕ್ಕೊಂಡು ದುಡ್ಕೊಂಡು ತಿಂತಿದ್ದೆ. ಅದೇ ಮಾಂಗಲ್ಯನೇ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ಪೋಸ್ಟ್ ಮುಖಾಂತರ ಕಳಿಸಿದ್ದೀನಿ. ಅದನ್ನಾದರೂ ನೋಡಿ ಅವರು ದಯಾಮಯ ಕರುಣೆಯಿಂದ ನಮ್ಮನ್ನ ಸಂಕಟವನ್ನು ತೋಡ್ಕೊಂಡಾನೆ, ಅದರಿಂದನಾದರೂ ನಮಗೆ ಈ ಕಷ್ಟದಿಂದ ಪಾರ್ ಮಾಡ್ತಾರೇನೋ ಮೈಕ್ರೋ ಬಜೆಟ್ನಿಂದ ಅಂತ ಕೇಳ್ತಾ ಇದ್ದೀನಿ ಸರ್.
ಕಟ್ಟೇವ್ರಿ, ನಾ ಕಟ್ಟಿಲ್ಲ ಅನ್ನಂಗಿಲ್ಲ. ನಮ್ಮ ಕೈಯಾಗ ಅಮೌಂಟ್ ಅಲ್ರಿ, ನಾವು ಕಟ್ಟಾಕತ್ರಿ. ಈಗ ನಾವು ಟೈಮ್ ತಗೊಂಡವ್ರಿ, ಟೈಮ್ ತಗೊಂಡವ್ರು ನಾವು.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
Micro finance ಕಿರುಕುಳವನ್ನ ತಪ್ಪಿಸಿ ರೈತರನ್ನ ಉಳಿಸುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರದ ಜೊತೆಗೆ ತಾಳಿ ರವಾನಿಸುವ ಮೂಲಕ ರಾಜ್ಯ ರೈತ ಸಂಘದ ರಾಣೆಬೆನ್ನೂರು ತಾಲೂಕು ಘಟಕದಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಇತ್ತೀಚಿನ ದಿನಗಳಲ್ಲಿ ರಾಣೆಬೆನ್ನೂರು ತಾಲೂಕಿನಾದ್ಯಂತ ಕೆಲ ಫೈನಾನ್ಸ್ಗಳು ಲೋನ್ ಕೊಟ್ಟು ದುಪ್ಪಟ್ಟು ಬಡ್ಡಿಯನ್ನ ವಸೂಲಿ ಮಾಡ್ತಾ ಇದ್ದಾವೆ. ಸಂಜೆ ವೇಳೆ ರಾತ್ರಿ ಮನೆಯ ಮುಂದೆ ಸಾಲ ಬಡ್ಡಿಯನ್ನ ಕಟ್ಟುವಂತೆ ಕುಟುಂಬದವರನ್ನ ಅವಮಾನಿಸುತ್ತಾ ಮನೆ ಬೀಗ ಹಾಕ್ತೀವಿ, ಹರಾಜು ಮಾಡ್ತೀವಿ ಅಂತ ಗೂಂಡಾ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಕೆಲವು ಹಳ್ಳಿಗಳ ಜನರು ಸಾಲದ ಕಿರಿಕಿರಿಯಿಂದ ಊರನ್ನ ಬಿಟ್ಟು ಹೋಗಿದ್ದಾರೆ. ಕೆಲವರು ಆತ್ಮಹತ್ಯೆಯನ್ನು ಕೂಡ ಮಾಡಿಕೊಂಡಿದ್ದಾರೆ ಅಂತ ರೈತ ಸಂಘದ ರಾಣೆಬೆನ್ನೂರು ತಾಲೂಕು ಘಟಕದ ಅಧ್ಯಕ್ಷ ಹನುಮಂತಪ್ಪ ಕಬ್ಬಾರ್ ಅವರು ದೂರಿದ್ದಾರೆ.
micro finance ಕಿರುಕುಳದಿಂದ ಇವತ್ತು ಮಾಂಗಲ್ಯ ಉಳಿಸಿ ಮತ್ತು micro finance ಕಿರುಕುಳ ತಪ್ಪಿಸಿ ಎಂಬ ಅಭಿಯಾನವನ್ನು ನಾವು ನಿನ್ನೆ Haveri ಜಿಲ್ಲೆಯಲ್ಲಿ ಮತ್ತು SPಗೂ ಮತ್ತು DCಗೂ ಮತ್ತು ಮುಖ್ಯಮಂತ್ರಿಗೆ ಮಾಂಗಲ್ಯವನ್ನು ಪೋಸ್ಟ್ ಮುಖಾಂತರ ಕಳಿಸುವುದ್ರ ಮುಖಾಂತರ ಅಭಿಯಾನ ಮಾಡಿದ್ವಿ. ಅದರ ನಂತರ ಇವತ್ತು ಕೂಡ ನೋಡು, ಅಷ್ಟೆಲ್ಲ ಮಾಡಿದರು ಸರ್ಕಾರ ಮತ್ತು ಸಿದ್ದರಾಮಯ್ಯವರು ಒಂದು ಒಳ್ಳೆಯ ನಿರ್ಣಯ ತಗೊಂಡ್ರು ಕೂಡ ಅದನ್ನು ಧಿಕ್ಕರಿಸಿ, ಅಧಿಕಾರಿಗಳನ್ನು ಧಿಕ್ಕರಿಸಿ ಇವತ್ತು ಮತ್ತೆ ಕೂಡ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಕಿರುಕುಳಗಳನ್ನು ಇವತ್ತು ರಾಣೆಬೆನ್ನೂರು ನಗರದಲ್ಲಿ ಕೊಡ್ತಾ ಇದ್ದಾರೆ. ಅವರ ಮೇಲೆ ಕಡಿವಾಣ ಹಾಕಬೇಕು. ಮತ್ತು ಹೆಣ್ಣು ಮಕ್ಕಳು, ಎಷ್ಟೋ ಹೆಣ್ಣು ಮಕ್ಕಳು ಕಣ್ಣೀರು ಹಾಕ್ತಾ ಇದ್ದಾರೆ. ದಯಮಾಡಿ ಒಂದು ಸರ್ಕಾರದಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ, ಇವತ್ತು ನೊಂದ ಕುಟುಂಬಗಳನ್ನು, ಕಷ್ಟದಲ್ಲಿದ್ದಂಥ ಕುಟುಂಬಗಳನ್ನು ಉಳಿಸ್ಬೇಕು ಅಂತ ಈ ಮೂಲಕ ಮುಖ್ಯಮಂತ್ರಿ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತಾ ಇದ್ದಾರೆ.
ನಾವು DC office ಮುಂದೆ DC ಸಾಹೇಬರಿಗೆ ನಾವು ಮನವಿ ಪತ್ರ ಕೊಡಕ್ಕೆ ಬಂದಿದ್ದೇವೆ ರೀ. ಹಲವು ಬಾರಿ ಮನವಿ ಪತ್ರ ಕೊಟ್ಟರು ನಮ್ಗೆ ಯಾವುದು ಅಂತ ಇಲ್ಲ, ಮತ್ತು ಭಾಳಷ್ಟು ತೊಂದರೆ ಆಗೈತಿ. ಈ ಮಾಂಗಲ್ಯ ನಮ್ಗೆ ಕೊಳ್ಳಾಗಿದ್ರೆ ನಾವು ಎಲ್ಲಾದರೂ ದುಡಿದು ಜೀವನ ಮಾಡ್ಬೋದು ಐತಪ್ಪ, ನಮಗೊಂದು ಧೈರ್ಯ ಇರ್ತೈತಿ. ಮಾಂಗಲ್ಯ ಕೊಳ್ಳಾಗಿಲ್ಲ ಅಂದ್ರೆ ದುಡಿದು ಜೀವನ ಮಾಡೋಕ್ಕಾಗಲ್ಲ ಅಂತೇಳಿ ಈ ಮಾಂಗಲ್ಯಕ್ಕೂ ನಾವು ಗಲಾಟೆ ಮಾಡೋಕೆ ಮನ್ಯಾಗ ಗಂಡ್ರು ಮಕ್ಕಳೆಲ್ಲ ಬಿಟ್ಟು ಬಿಟ್ಟು ಓಡೋಗ್ಯಾರ. ಅದರಿಂದ ನಾವು ಏನು ಜೀವನ ಮಾಡೋಣ, ನಮಗೆ ಈ ಮಾಂಗಲ್ಯದಿಂದ ಮಾಂಗಲ್ಯ ಉಳಿಸ್ಕೊಡ್ರಿ ಅಂತೇಳಿ DC office ಮುಂದೆ ನಾವು ಮನವಿ ಕೊಡಕ್ಕೆ ಬಂದೇವಿ. ಉಳಿಸ್ತೀರೋ ಅಥವಾ ಮುಂದೆ ನಾವು ಏನು ಮಾಡ್ತೀರೋ ಅಂತುಮಿಕ್ಕಿ ಇದನ್ನು ನಾವು ಮನವಿ ಪತ್ರ ಸರಿಯಾಗಿ ತೊಗೊಂಡು ನಮಗೆ ದಾರಿ ಕೊಡಲಿಲ್ಲ ಅಂದರೆ ಮುಂದೆ DC office ಮುಂದೆ ಏನಾಗಿ ಮಾಡ್ಕೊತವೆ ಗೊತ್ತಿಲ್ಲ ನಮಗೆ. ಹಾವಳಿ ಜೋರಾಗಿ ಹಿಂದೆ ನಾವು ಮನವಿ ಪತ್ರ ಕೊಟ್ಟಾಗ ಸಮಾಧಾನಕರವಾಗಿ ನಮ್ಗೆ ಹೇಳಿ ಕಳಿಸಿದ್ರಿ. ಅಲ್ಲಿಂದ ಇಲ್ಲಿವರೆಗೂ ನಮಗೆ ಮತ್ತೆ ಯಾವ ರೀತಿಯೂ ಆಗಿಲ್ಲ. ಇನ್ನು ಹೆಚ್ಚಿನ ತೊಂದರೆ ಆಗೈತೆ ಹೊರತು ಕಡಿಮೆ ಅಂತೂ ಆಗಿಲ್ಲ. ಅದಕ್ಕೆ ಮತ್ತೆ ಎಷ್ಟೋ ಕುಟುಂಬಗಳು ಗಂಡರು ಸಹಿತ ಬಿಟ್ಟು ಬಿಟ್ಟು ಹೋಗಿದ್ದಾರೆ ದುಡಿಮಿಲ್ದನ. ಗಂಡನೇ ಇಲ್ಲ ಅಂದಿನ ಮೇಲೆ ಈ ಮಾಂಗಲ್ಯ ನಮ್ಗೆ ಕೊಳ್ಳಾಗಿಲ್ಲ ಅಂದಮೇಲೆ ಮುಂದೆ ನಾವು ಹೆಂಗೆ ಜೀವನ ಮಾಡೋಣ? ಈ ಮಾಂಗಲ್ಯ ಹಾಕ್ಕೊಂಡು ನಾವೆಲ್ಲ ದುಡ್ದು ನಾವು ಜೀವನ ಮಾಡೋಣ, ನಮ್ಮನ್ನ ಯಾರು ಕರ್ಕೊಳಲ್ಲ. ಅದಕ್ಕೆ ನಮ್ಗೆ ಏನಾದರೂ ಮಾಡಿ ನಮಗೆ ಮೈಕ್ರೋ ಬಜೆಟ್ನಿಂದ ಬಡ್ಡಿ ಸಾಲಗಾರರಿಂದ ನಮಗೆ ಸಹಾಯ ಮಾಡಿಕೊಟ್ರೆ ನಿಮಗೆ ನಾವು ಮುಂದೆ ಮಾಡಿದ್ರಪ್ಪ ಅನ್ನೊಂದು ಹೆಸರು ಇಲ್ಲ ಅಂದರೆ ಎಲ್ಲ ಬಡ ಹೆಣ್ಮಕ್ಳು ಬಂದು DC office ಮುಂದೆ ಒಂದು ಏನಾರ ಬಾಟ್ಲಿ ಗಿಟ್ಲಿ ತಗೊಂಬಂದು ಕುಡಿದು ಸಾಯೋ ಪರಿಸ್ಥಿತಿ ಬಂದೈತಿ. ಅದಕ್ಕೆ ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳಕತ್ತೇವೆ ಸರ್, ಈ ಮಾಂಗಲ್ಯದಿಂದ ನಮಗೆ ಉಳಿಸ್ಕೊಡ್ರಿ ಅಂತೇಳಿ ಮಾಂಗಲ್ಯ ಸಮೇತ ನಿಮಗೆ ಮನವಿ ಪತ್ರ ಕೊಡ್ತಾ ಇದ್ದೇವೆ.
ತಗೊಂಡಿರುವಂಥ ನೊಂದ ಮಹಿಳೆ. ನನ್ನ ವೈಯಕ್ತಿಕವಾಗಿ ನನಗೆ ಭಾಳ ತೊಂದರೆ ಕೊಟ್ಟಾರ. ಬೆಳಗ್ಗೆ 6 ಗಂಟೆಗೆ ಬಂದು ರಾತ್ರಿ 11ರ ತನಕ ಕುತ್ಕೊಂಡು ನಾ ಎಷ್ಟೋ ಸಲ ವಿಷ ತೊಗೊಳಕ್ಕೆ ಸತೆ ಹೋಗೇನಿ. ಆದ್ರೆ ಮಕ್ಳ ಮುಖ ನೋಡಿ ಮತ್ತೆ ಸುಮ್ಮನಾಗೇನಿ. ಇವರು ಬಡ್ಡಿ ಕೊಡೋದು ಇದು ಮಾಡೋದಲ್ಲದೆ ಮತ್ತೆ ಡಬಲ್ ಬಡ್ಡಿ. ಎಲ್ಲರಿಗೂ ಭಾಳ ಅಂದ್ರೆ ಭಾಳ ತೊಂದರೆ ಮಾಡಾಕತ್ತಾರೆ ಇವರು. ಹೆಂಗಾರ ಮಾಡಿ ಇದರಿಂದ ನಮ್ಗೆ ಪರಿಹಾರ ಕೊಡಿಸ್ಲೇಬೇಕು ಅಂತ ನಾನು ಮನವಿ ಮಾಡ್ಕೋತೇನೆ.
ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘಟನೆ ಹಾವೇರಿ ಜಿಲ್ಲೆ ಹಾವೇರಿ. ಈ ಸಂಘಟನೆಯಿಂದ micro finance ಮಾಂಗಲ್ಯ ಉಳಿಸಿ micro finance ಹಾವಳಿ ತಪ್ಪಿಸಿ ಅನ್ನೋ ಒಂದು ಫೈನಾನ್ಸ್ ಸಮಸ್ಯೆಯಿಂದ DC ಅವರಿಗೆ ಫೈನಾನ್ಸ್ ಕಿರುಕುಳ ತಪ್ಪಿಸ್ಬೇಕಂತೇಳಿ DC ಅವರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಇವಾಗ ಮನವಿ ಕೊಟ್ಟಿದ್ದೀವಿ DC ಅವರಿಗೆ. ಈ DC ಅವರು ಇದನ್ನು ಸರಿಯಾದ ರೀತಿ ಕ್ರಮ ಜರುಗಿಸಲಿಲ್ಲ ಅಂದರೆ ಇನ್ನು 15 ದಿನಗಳ ನಂತರ ಈ ಸಮಸ್ಯೆ ಹಾವೇರಿ ಜಿಲ್ಲೆ ಒಳಗೆ ಸರಿ ಆಗಲಿಲ್ಲ ಅಂದರೆ ಈ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘಟನೆ ಹಾವೇರಿ ಜಿಲ್ಲೆಯಾದ್ಯಂತ ಎಲ್ಲ ನೊಂದ ಮಹಿಳೆಯರನ್ನು ಕರೆಸಿ ಅತಿ ಉಗ್ರವಾದ ಹೋರಾಟವನ್ನು ನಮ್ಮ ಸಂಘಟನೆ ಮುಖಾಂತರ.
micro finance ಸಂಸ್ಥೆಗಳು ಮಹಿಳೆಯರಿಗೆ ಸಾಲ ಕೊಟ್ಟು ಪ್ರತಿದಿನ ಬೆಳಗ್ಗೆ RBI ನಿಯಮವನ್ನು ಪಾಲನೆ ಮಾಡದೇ ಅಧಿಕ ಬಡ್ಡಿ ವಿಧಿಸಿ ಪ್ರತಿ ವಾರ 15 ದಿವಸ ತಿಂಗಳಿಗೊಮ್ಮೆ ಅವ್ರ ಮನೆ ಬಾಗಿಲಿಗೆ ವಸೂಲಿ ಮಾಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ಮತ್ತು ವಸೂಲಿ ಮಾಡ್ತಕ್ಕಂಥ ನಿಯಮಗಳ ಗಾಳಿಗೆ ತೂರಿ micro finance ಸಂಸ್ಥೆ ಸಿಬ್ಬಂದಿಗಳು ಮಹಿಳೆಯರ ಮೇಲೆ ಅನವಶ್ಯಕವಾಗಿ ಅವ್ರ ಮೇಲೆ ಮಾನಸಿಕವಾಗಿ ದೈಹಿಕ ಹರಾಸ್ಮೆಂಟ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣವಾಗಿದೆ. ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಂಡು ಜಿಲ್ಲಾಧಿಕಾರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸೂಕ್ತವಾದ ಕಾನೂನು ಜಾರಿಗೆ ತಂದು micro finance ಸಂಸ್ಥೆಯೊಂದು ಏನು ಫೈನಾನ್ಸಿಂದ ಹಾವಳಿಯಿಂದ ನಮ್ಮ ಮಹಿಳೆಯರನ್ನು ಮುಕ್ತ ಮಾಡಬೇಕಂತ ವಿನಂತಿ ಮಾಡ್ಕೊಳ್ತೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.